ವಾರ್ತೆಯ ಮುಖ್ಯಾಂಶಗಳು. SIDAPUra ರಸ್ತೆಯಲ್ಲಿರುವ ಅಜ್ಜಿಬಳ ಗ್ಯಾರೇಜ್ ಹತ್ತಿರ ಸಂಜೆ ಶಾಲೆ ಬಿಡುವಾಗ ಅಪಘಾತದಲ್ಲಿ ಮೃತಪಟ್ಟ ಪ್ರಾಥಮಿಕ ಶಾಲಾ ಬಾಲಕ. ಮನೆ ಮೇಲೆ ಬಿದ್ದ ಆಲದ ಮರ, ಸಂಪೂರ್ಣವಾಗಿ ನಾಶಗೊಂಡ ಮನೆ. ಉತ್ತರ ಕನ್ನಡ ಜಿಲ್ಲೆಯ ಸಂಗೀತ ಪರಂಪರೆ ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಜುಲೈ ಇಪ್ಪತ್ತೇಳರಂದು ನಡೆಯಲಿದೆ. ಅಧಿಕಾರಿಗಳಿಂದ ಫಿಟ್ನೆಸ್ ವರದಿ ಕೇಳಿದ ಶಾಸಕ BHIMANNA NAIK. ಕಳೆದ ಮೂವತ್ಮೂರು ವರ್ಷಗಳಿಂದ ನ್ಯಾಯಾಲಯಕ್ಕೆ ಹಾಜರಾಗದೆ ತಪ್ಪಿಸಿಕೊಂಡಿದ್ದ ಆರೋಪಿಯನ್ನು ಬಂಧಿಸಿರುವ SIRSI ನಗರ ಠಾಣಾ ಪೊಲೀಸರು. ಮಧ್ಯರಾತ್ರಿ ದಾಳಿ, ಗಾಂಜಾ ಮಾರುತ್ತಿದ್ದ ಇಬ್ಬರ ಬಂಧನ. ಪವನ್ ಗಣಪತಿ ಜೋಗಿ ಹುಡುಕಲು ಎಡೆಬಿಡದೆ ಸುರಿಯುತ್ತಿರುವ ಮಳೆಯ ನಡುವೆ ಮುಂದುವರೆದ ಶೋಧ ಕಾರ್ಯಾಚರಣೆ. ನೆಲಮಂಗಲ ಬಳಿ ಕಾರ್ ಓವರ್ಟೇಕ್ ಗಲಾಟೆ, ಮಾಜಿ ಸಂಸದ ಅನಂತ್ ಕಾರ್ ಚಾಲಕನಿಂದ ಹಲ್ಲೆ. SIRSI ತಾಲೂಕಿನ SIDAPUra ರಸ್ತೆಯಲ್ಲಿರುವ ಅಜ್ಜಿಬಳ ಗ್ಯಾರೇಜ್ ಹತ್ತಿರ ನಿನ್ನೆ ನಡೆದ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ ಶಾಲಾ ಬಾಲಕ ತನ್ವಿಕ್ ಅಂತ್ಯಕ್ರಿಯೆಯು ಮೃತನ ಹುಟ್ಟೂರಾದ ಮಿಸ್ಗುಂದಿಯಲ್ಲಿ ಶಾಲೆಯ ಮುಖ್ಯೋಧ್ಯಾಪಕರು ಸೇರಿದಂತೆ ಶಿಕ್ಷಕರೊಂದ ಸಿಆರ್ಪಿ ಮತ್ತು ಮೃತನ ಕುಟುಂಬದವರ ಕಣ್ಣೀರ ನಡುವೆ ನೆರವೇರಿಸಲಾಯಿತು. ವಿದ್ಯಾರ್ಥಿಯನ್ನ ಕಳೆದುಕೊಂಡ ಶಿಕ್ಷಕರಂತೂ ಮೃತನ ಶವದ ಮುಂದೆ ಪಾಲಕರಂತೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಇಷ್ಟು ದಿನ ಸಂಜೆ ಶಾಲೆ ಬಿಟ್ಟ ಮೇಲೆ ಮನೆಗೆ ಸೇರುತ್ತಿದ್ದ ವಿದ್ಯಾರ್ಥಿ ಇಂದು ಸ್ಮಶಾನ ಸೇರಿದ್ದನ್ನು ಕಂಡು ಕಣ್ಣೀರು ಸುರಿಸಿದರು. SIRSI ತಾಲೂಕಿನ ಹಲ್ಗದ್ದೆ ಪಂಚಾಯಿತಿ ವ್ಯಾಪ್ತಿಯ ಮಾಡನಗೇರಿ ಗ್ರಾಮದಲ್ಲಿ ಕೃಷ್ಣ ತೇಜ ಮಡಿವಾಳಿವರ ಮನೆಯ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದ ಪರಿಣಾಮ ಮನೆ ಸಂಪೂರ್ಣವಾಗಿ ಬಿದ್ದು ಹೋದ ಘಟನೆ ನಡೆದಿದೆ. ಮನೆಯಲ್ಲಿದ್ದವರು ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮುಂದಿನ ಕ್ರಮ ಜರುಗಿಸಬೇಕೆಂದು ಬನವಾಸಿ ಬಿಜೆಪಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ಆಗ್ರಹಿಸಿದ್ದಾರೆ. ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲೊಂದಾದ ಶಿರಸಿಯ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಂಗೀತ ಪರಂಪರೆ ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಜೂನ್ ಇಪ್ಪತ್ತೇಳರಂದು ನಡೆಯಲಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಜಿಟಿ ಭಟ್ ಅವರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ದಿನಾಚರಣೆಯ ಅಂಗವಾಗಿ ಸಂಗೀತ ಕಲಿಸಿ ಮತ್ತು ಸಂಸ್ಕೃತಿ ಉಳಿಸಿ ಎಂಬ ಒಂದು ಅಭಿಯಾನವನ್ನು ನಾಡ್ದು ಇಪ್ಪತ್ತೇಳನೇ ತಾರೀಕು ಇಟ್ಕೊಂಡಿದ್ದೇವೆ.
ಆಮೇಲೆ ಇದೇ ಸಂದರ್ಭದಲ್ಲಿ ನಮ್ಮ ವಿಭಾಗದ ಪ್ರೊಫೆಸರ್ ಕೃಷ್ಣಮೂರ್ತಿ ಭಟ್ ಬೊಮ್ಮನಹಳ್ಳಿಯವರ ಒಂದು ಕಲಾಕುಸುಮ ಅಂತ ಪುಸ್ತಕ ಬಿಡುಗಡೆ ಮಾಡಲಾಗಿ ಮಾಡಲಾಗುತ್ತದೆ. ಇದು ನಮ್ಮದೇ ಮಹಾವಿದ್ಯಾಲಯ, ಈ ಮಠೇಶ್ವರ ಸಭಾಭವನ, ದಿನಾಂಕ ಇಪ್ಪತ್ತೇಳು ಆರು ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಹತ್ತುವರೆ ಗಂಟೆಗೆ ಈ ಕಾರ್ಯಕ್ರಮ ಇದೆ. ಮುಂಜಾನೆ ಒಂಬತ್ತು ಮೂವತ್ತರಿಂದ ಹತ್ತು ಗಂಟೆಗೆ ಸರಸ್ವತಿ ಪೂಜೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಅವರು ಬರ್ತಾರೆ.
ಶಾಸಕರಾದ BHIMANNA NAIK ಅವರು ಕಳೆದ ಸೋಮವಾರ ಶಾಸಕರ ಜನಸಂಪರ್ಕ ಕಾರ್ಯಾಲಯದಲ್ಲಿ ಸಹಾಯಕ ಆಯುಕ್ತರು ಸೇರಿದಂತೆ ಎನ್ಎಚ್ ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಮಹತ್ವದ ಸಭೆ ನಡೆಸಿ ರಸ್ತೆ ಕಾಮಗಾರಿ ಪರಿಸ್ಥಿತಿ ಬಗ್ಗೆ ಚರ್ಚಿಸಿ SIRSI ಹಾವೇರಿ ರಸ್ತೆಯಲ್ಲಿನ ಮರಗಳ ಕಟಾವು, ಚರಂಡಿ ವ್ಯವಸ್ಥೆ, ರಸ್ತೆಯಲ್ಲಿನ ಗುಂಡಿ ಮುಚ್ಚಲು ಮತ್ತು SIRSI ಕುಮಟಾ ರಸ್ತೆಯ ನೀಲೇಕಣಿ ಬಳಿ ರಸ್ತೆ ದುರಸ್ತಿ ಮಾಡಿ ಸಂಚಾರಕ್ಕೆ ಅನುಕೂಲಗೊಳಿಸಿ SIRSI ಕುಮಟಾ ರಸ್ತೆಯ ಸೇತುವೆ ಕಾಮಗಾರಿಗಳನ್ನು ತ್ವರಿತವಾಗಿ ಮುಗಿಸಲು ಸೂಚನೆ ನೀಡಿದರಲ್ಲದೆ ದೇವಿಮನಿ ಘಟ್ಟದ ರಸ್ತೆ ಕಾಮಗಾರಿಯನ್ನು ತ್ವರಿತವಾಗಿ ಮುಗಿಸಿ ಪೂರ್ಣಗೊಂಡ ಸೇತುವೆಯ ಮೇಲೆ ವಾಹನಗಳ ಓಡಾಟಕ್ಕೆ ಫಿಟ್ನೆಸ್ ವರದಿ ನೀಡಲು ತಿಳಿಸಿದ್ದಾರೆ. ಆರು ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಶಿರ್ಸಿಯ ಐದು ರಸ್ತೆ ಸರ್ಕಲ್ ಬಳಿ ನಡೆದ ಅಪಘಾತವೊಂದರಲ್ಲಿ ಆರೋಪಿಯು ವಾಹನ ಚಲಾಯಿಸಿಕೊಂಡು ಬಂದು ಸೈಕಲ್ ಮೇಲೆ ಹೋಗುತ್ತಿದ್ದ SIRSI ಕೆಡಿಸಿಸಿ ಬ್ಯಾಂಕ್ನ ವಾಹನ ಚಾಲಕನಾಗಿದ್ದ ವಾಸು ಗಾವಡಿ ಎಂಬುವನಿಗೆ ಡಿಕ್ಕಿ ಹೊಡೆದ ಪರಿಣಾಮ ವಾಸು ಮೃತಪಟ್ಟಿದ್ದನು. ಈ ಬಗ್ಗೆ ಪ್ರಕರಣ ದಾಖಲಾದರೂ ಡಿಕ್ಕಿ ಪಡಿಸಿದ ಆರೋಪಿ ನ್ಯಾಯಾಲಯಕ್ಕೆ ಹಾಜರಾಗದೆ ಪೊಲೀಸರಿಂದ ತಪ್ಪಿಸಿಕೊಂಡಿದ್ದನು. ತನಿಖೆ ನಡೆಸುತ್ತಿದ್ದ ಪೊಲೀಸರು ಮೂವತ್ಮೂರು ವರ್ಷದ ಬಳಿಕ ಇಂದು ಮೂಡಬಿದ್ರೆ ನಿಡೂಡಿಯಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಗೀತಾ ಪಾಟೀಲ್ ಹಾಗೂ ಸಿಪಿಐ ಶಶಿಕಾಂತ್ ವರ್ಮಾ ಮಾರ್ಗದರ್ಶನ ಹಾಗೂ ಪಿಎಸ್ಐಗಳಾದ ನಾಗಪ್ಪ ಬಿ, ನಾರಾಯಣ್ ರಾಥೋಡ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳಾದ ನೆನ್ಸಲ್ ಮೆತ್ತರೋ, ವಿಶ್ವನಾಥ್ ಭಂಡಾರಿ, ಹನುಮಂತ ಕಬಾಡಿ, ಅರುಣ್ ಲಮಾಣಿ, ಸದಾಂ ಹುಸೇನ್ ಬಿ, ಚನ್ನಬಸಪ್ಪ ಕ್ಯಾರಕಟ್ಟಿ ಪಾಲ್ಗೊಂಡಿದ್ದರು. ರಾತ್ರಿ ಹನ್ನೆರಡು ಗಂಟೆಗೆ ಶಿರ್ಸಿಯ YALLAPURA ನಾಕದಲ್ಲಿ ಗಾಂಜಾ ಮಾರಾಟ ಮಾಡುತ್ತಿರುವ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿ ಆರೋಪಿತರಾದ SIRSI ಮುಸ್ಲಿಂ ಗಲ್ಲಿಯ ಇಜಾಜ್ ಎಜೆ ಮಕ್ಬುಲ್ ಮೊಹಮ್ಮದ್ ಶೇಖ್ ಹಾಗೂ ರಾಜೀವ್ ನಗರದ ಇಮ್ರಾನ್ ಅಬ್ದುಲ್ ರಜಾಕ್ ಬೆಣ್ಣಿ ಇವರನ್ನ ದಸ್ತಗಿರಿ ಮಾಡಿ ಅವರಲ್ಲಿದ್ದ ಹದಿನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಮೌಲ್ಯದ ಎರಡ್ನೂರ ಎಂಬತ್ತಾರು ಗ್ರಾಂ ಗಾಂಜಾ ವಶಕ್ಕೆ ಪಡೆಯಲಾಗಿದೆ. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಗೀತಾ ಪಾಟೀಲ್ ಹಾಗೂ ಸಿಪಿಐ ಶಶಿಕಾಂತ್ ವರ್ಮಾ ಮಾರ್ಗದರ್ಶನ ಮತ್ತು ಪಿಎಸ್ಐ ಕುಮಾರಿ ರತ್ನಾಕುರಿ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಎಎಸ್ಐ ಪಿಜಿ ಕಟ್ಟಿ ಹಾಗೂ ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ಮಹಾಂತೇಶ್ ಬಾರ್ಕೇರ್, ರಾಮಯ್ಯ ಪೂಜಾರಿ, ಹನುಮಂತ ಮಾಕಾಪುರ, ಮಾರುತಿ ಮಾಳಂಗಿ, ಮಂಜುನಾಥ್ ವಾಲಿ, ಕೃಷ್ಣ ರೇವಾಣ್ಕರ್ ಮುಂತಾದವರು ಪಾಲ್ಗೊಂಡಿದ್ದರು.
SIRSI ತಾಲೂಕಿನ ಜೋಗನ ಅಕ್ಕಲ ಫಾಲ್ಸ್ನಲ್ಲಿ ಕಾಣೆಯಾಗಿರುವ ಉಂಬ್ಳೆಕೊಪ್ಪದ ಪವನ್ ಗಣಪತಿ ಜೋಗಿ ಹುಡುಕಲು ಗ್ರಾಮಸ್ಥರು ಸೇರಿದಂತೆ ಪೊಲೀಸರು, ಮುಳುಗು ತಜ್ಞರು ಹಾಗೂ ಅಗ್ನಿಶಾಮಕ ಠಾಣೆಯವರು ಮಳೆಯನ್ನು ಲೆಕ್ಕಿಸದೆ ಹರಸಾಹಸ ಪಡುತ್ತಿದ್ದಾರೆ. ಪವನ್ ಕಾಣೆಯಾಗಿರುವ ಪ್ರದೇಶ ಎಷ್ಟೊಂದು ದುರ್ಗಮವಾಗಿದೆ ಎಂದರೆ ಯಾರಿಗಾದರೂ ಏನಾದರೂ ತಿಳಿಸಲು ಸಿಗ್ನಲ್ ಕೂಡ ಇಲ್ಲ. ದಟ್ಟ ಕಾನನದ ನಡುವೆ ಹರಿದು ಹೋಗಿರುವ ಫಾಲ್ಸ್ ಹಳ್ಳದಲ್ಲಿ ಕಣ್ಮರೆಯಾಗಿರುವ ಪವನ್ ಹುಡುಕಾಟ ನಡೆದಿದ್ದು, ಮಳೆ ಕಾರ್ಯಾಚರಣೆಗೆ ದೊಡ್ಡ ತೊಡಕನ್ನೇ ಉಂಟು ಮಾಡಿದೆ. ನಿನ್ನೆ ಸಂಜೆಯಿಂದ ಪ್ರಾರಂಭವಾದ ಕಾರ್ಯಾಚರಣೆ ಇಂದಿಗೂ ಕೂಡ ನಡೆಯುತ್ತಿದೆ. ಪವನ್ ಪಾಲಕರು ಭಯಭೀತರಾಗಿದ್ದಾರೆ. ಪವನ್ ತನ್ನ ಸ್ನೇಹಿತ ವಾಸುದೇವ್ ನಾಯ್ಕ್ ಜೊತೆ ಮತ್ತಿಘಟ್ಟ ಹತ್ತಿರದ ಫಾಲ್ಸ್ಗೆ ಹೋಗಿ ಅಲ್ಲಿ ಹಳ್ಳ ದಾಟುವಾಗ ಕಾಲು ಜಾರಿ ಬಿದ್ದು ಕಣ್ಮರೆಯಾಗಿದ್ದ.
ವಿಡಿಯೋ ವಿಡಿಯೋ ಮಾಡ್ದೆ ಒಂದೇ ಒಂದ್ ಎರಡು ಸೆಕೆಂಡ್ ಅಷ್ಟೇ. ಎಲ್ಲಿ ಬಿದ್ದಿದ್ದ? ಬಿದ್ದ ಎಲ್ಲಿ? ಅಲ್ಲಿ ದಾಟುವಾಗ ಹಾಂ ಅಲ್ಲಿಂದ ಕೇಳ ಅಲ್ಲಿ. ಹಾಂ, ಪಾಸ್ ಆಗತ್ತೀರಾ ಹೆಂಗ? ಪಾಸ್ ಆಗುವಾಗ ಆ ಕಡೆ ಪಾಸ್ ಆಗೋ ದಾಟುವಾಗ. ಹಾಂ ಹಾಂ ಸರ.
ಮಾಜಿ ಸಂಸದ ಅನಂತಕುಮಾರ್ ಕಾರಿಗೆ ಬೆಂಗಳೂರಿನ ನೆಲಮಂಗಲ ಸಮೀಪದ ನಿಜಗಲ್ ಬಳಿ ಬೇರೊಂದು ಕಾರು ಓವರ್ಟೇಕ್ ಮಾಡುವ ವೇಳೆ ಘರ್ಷಣೆಯಾಗಿ ನೆಲಮಂಗಲ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಬಗ್ಗೆ ವರದಿಯಾಗಿದೆ. ಮಾಜಿ ಸಂಸದ ಅನಂತಕುಮಾರ್ ಬೆಂಗಳೂರಿನಿಂದ KARAVARA ಕ್ಕೆ ಹೋಗುತ್ತಿದ್ದ ವೇಳೆ ಈ ಘಟನೆ ಸಂಭವಿಸಿದೆ. ಅನಂತಕುಮಾರ್ ಕಾರು ಚಾಲಕ ಹಾಗೂ ಗನ್ಮ್ಯಾನ್ ಅನ್ನು ಓವರ್ಟೇಕ್ ಮಾಡಿದ ಕಾರು ಚಾಲಕನ ಮೇಲೆ ಹಲ್ಲೆಯೂ ನಡೆದಿದೆ ಎಂದು ಹೇಳಲಾಗುತ್ತಿದೆ. ದಾಬಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ತಿಳಿದು ಬಂದಿದೆ.